ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ ಶ್ರೇಯಾ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಮೂಲಕ ನಾವು ಟೊಮೆಟೊ ಚಟ್ನಿ ಹಾಗೂ ತಾಲಿಪಟ್ಟು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಸಿಂಪಲ್ಲಾಗಿ ಹಾಗೂ ತುಂಬ ಟೇಸ್ಟಿಯಾಗಿರುತ್ತೆ. ಕಡಿಮೆ ಪದಾರ್ಥಗಳಿಂದ ಕೂಡ ಇದನ್ನು ನಾವು ಮಾಡ್ಬೋದು. ಬೆಳಿಗ್ಗೆ ಏನು ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಬಂದಾಗ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆನ ಕಾಯಕ್ಕಿಟ್ಕೊಂಡು ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕಿ, ಆ ಎಣ್ಣೆ ಸ್ವಲ್ಪ ಕಾದ ಮೇಲೆ ನಾನಿಲ್ಲಿ ನೂರು ಗ್ರಾಮಷ್ಟು ನಾನಿಲ್ಲಿ ಕಡಲೆ ಬೀಜನ ಯೂಸ್ ಮಾಡಿದ್ದೀನಿ, ಶೇಂಗಾ. ಹಾಗೂ ನಂತರ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನು ಮೆಣಸಿನ್ಕಾಯಿನ ರಾತ್ರಿ ನೆನೆ ಹಾಕಿದ್ದೆ. ಹಾಗೂ ಒಂದು ಹತ್ತು ಎಸಳಷ್ಟು ನಾನಿಲ್ಲಿ ಬೆಳ್ಳುಳ್ಳಿ ಹಾಗೂ ಕರಿಬೇವು, ಕೊತ್ತಂಬರಿ ಕಡ್ಡಿ ಸಹ ಸೇರಿಸ್ತಾ ಇದ್ದೀನಿ ಒಳ್ಳೆ ಫ್ಲೇವರ್ಗೋಸ್ಕರ. ಇವೆಲ್ಲವನ್ನು ಹಾಕಿ ನಂತರ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಸಹ ಸೇರಿಸಿ ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಸಣ್ಣ ಉರಿಲಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡು ನಂತರ ಇದಕ್ಕೆ ನಾವಿಲ್ಲಿ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಟೊಮೆಟೊನ ಸಹ ನಾವು ಸೇರಿಸೋಣ. ನೆಕ್ಸ್ಟ್ ನಂತರ ಒಂದು ಮೂರರಿಂದ ನಾಲ್ಕು ಟೊಮೆಟೊಗಳನ್ನ ಸೇರಿಸ್ತಾಯಿನಿ. ಇದನ್ನು ನೀಟಾಗಿ ಸಣ್ಣ ಉರಿಲಿ ನಾವು ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ ಆಗಿರೋದ್ರಿಂದ ತುಂಬ ಘಾಟಾಗುತ್ತೆ, ಹಾಗಾಗಿ ನಾನು ಇದನ್ನ ಸಣ್ಣ ಉರಿಲಿ ಹುರ್ಕೊಂಡಿದ್ದೀವಿ. ನಂತರ ಇಲ್ಲಿ ಆ ಟೊಮೆಟೊನು ಸಹ ಸೇರಿಸಿ ಸಣ್ಣ ಉರಿಲಿ ಹುರ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ಹುರ್ಕೊಳ್ಳೋಣ. ಇದು ಆರೋಷ್ಟೊತ್ತಿಗೆ ನಾವು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ ಹಾಗೂ ತುರ್ಕೊಂಡಿರುವಂತಹ ಸೌತೆಕಾಯಿ ಹಾಗೂ ಕ್ಯಾರೆಟ್, ಸಬ್ಬಸಿಗೆ ಪಲ್ಯನ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೂ ಇದಕ್ಕೆ ಕರಿಬೇವು, ಕೊತ್ತಂಬರಿ ಹಾಗೂ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೂ ನಾಲ್ಕು ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಸಹ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ ಹಾಗೂ ಬಣ್ಣಕ್ಕೋಸ್ಕರ ನಾನಿಲ್ಲಿ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಹಾಗೂ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಎಲ್ಲವನ್ನು ಮಿಶ್ರಣ ಮಾಡೋಣ. ಅಷ್ಟೊತ್ತಿಗೆ ಚಟ್ನಿಗೆ ಹುರ್ಕೊಂಡಿರುವಂತಹ ಚ ಅದೆಲ್ಲ ಮಸಾಲ ಕೂಡ ಅಷ್ಟೊತ್ತಿಗೆ ಆರುತ್ತೆ. ನಾವು ಅದೇ ಆರಿದ ತಕ್ಷಣ ಹಂಗೆ ನಾವು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಸೊ ಸ್ವಲ್ಪನೇ ತಣ್ಣೀರು ಹಾಕಿ ನಾನು ಇದನ್ನು ಹಿಟ್ಟನ್ನು ಸಹ ಕಲಿಸ್ತಾ ಇದ್ದೀನಿ. ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಕಲಸೋಣ. ಒಮ್ಮೆಲೆ ನೀರಾದರೆ ಅದು ಮತ್ತೆ ಹಿಟ್ಟು ಹಾಕಬೇಕಾಗತ್ತೆ. ಹಾಗಾಗಿ ತುಂಬ ಇದಕ್ಕೆ ತುಂಬ ಗಟ್ಟಿಯಾಗೋದು ಬೇಡ, ತುಂಬ ನೀರಾಗೋದು ಬೇಡ. ಮೀಡಿಯಮ್ ಇದ್ದರೆ ಇಷ್ಟಿದ್ರೆ ಸಾಕು. ಇವಾಗ ಮಾಡೋಣ. ಇದಕ್ಕೇನು ರೆಸ್ಟ್ ಕೊಡೋ ಅವಶ್ಯಕತೆ ಏನಿಲ್ಲ, ನೆನೆ ಇಡಬೇಕಂತ ಏನಿಲ್ಲ. ನಾನಿಲ್ಲಿ ನೀವು ಬಟರ್ ಪೇಪರ್ ತೊಗೋಬೋದು. ನಾನಿಲ್ಲಿ ಮೈದಾ ಒಂದು ಕವರ್ನೇ ನಾನಿಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಲಟ್ಟಿಸ್ಕೋಬೋದು ಇದನ್ನು. ನಾನಿಲ್ಲಿ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಮಾಡಿರುವಂತಹ ತಾಲಿಪಟ್ಟನ್ನ ಸಹ ಸೇರಿಸ್ತಾ ಇದ್ದೀನಿ ನೋಡಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಬೇಯಿಸಿದರೆ ರೆಡಿ ಆಗುತ್ತೆ. ನಾನು ಮೊದಲೇ ಚಟ್ನಿ ಕೂಡ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ.
ಬೆಳಿಗ್ಗೆ ಏನು ಮಾಡೋದು ಅಂತ ಟೆನ್ಷನ್ ಬಂದಾಗ ಒಂದು ಸಲ ಈ ರೆಸಿಪಿನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you, ಧನ್ಯವಾದಗಳು.